ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಧಾರವಾಡದಲ್ಲಿರುವ ವಾರ್ಡ್ ನಂಬರ್ ನಾಲ್ಕರಲ್ಲಿರುವ ಹರಿಜನ ಕೇರಿಗೆ ಮಾಜಿ ಮಹಾಪೌರರಾದ ಈರೇಶ್ ಅಂಚಟಗೇರಿ ಅವರು ಭೇಟಿ ನೀಡಿ ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ಪರ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಂಚಟಗೇರಿ ಅವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಾನು ಪ್ರಧಾನಮಂತ್ರಿಯಲ್ಲ, ಪ್ರಧಾನ ಸೇವಕ ಹಾಗೂ ಅಂತ್ಯೋದಯದ ಕಲ್ಪನೆ ಹೊತ್ತ ನಾಯಕ. ದಲಿತ ಕಾರ್ಮಿಕರ ಪಾದಪೂಜೆಗೈದ ಅವರ ಕಾರ್ಯವನ್ನು ಶ್ಲಾಘಿಸಿ ಗೌರವ ಸಮರ್ಪಣೆ ಮಾಡಿದ ಪ್ರಥಮ ಪ್ರಧಾನಿ ಮೋದಿಯವರು ಎಂದರು. ಇನ್ನು ಪ್ರಧಾನಮಂತ್ರಿ ಆದ ಕೂಡಲೇ ರಾಷ್ಟ್ರಪತಿ ಆಯ್ಕೆಯ ಸಂದರ್ಭದಲ್ಲಿ ಮೊದಲ ಆದ್ಯತೆ ನೀಡಿದ್ದು ದಲಿತರಾದ ರಾಮನಾಥ ಕೋವಿಂದ ಹಾಗೂ ಆದಿವಾಸಿ ಬುಡಕಟ್ಟು ಮಹಿಳೆ ದ್ರೌಪದಿ ಮುರ್ಮು ಅವರಿಗೆ. ತನ್ಮೂಲಕ ಬಿಜೆಪಿ ಸಮಾಜದ ಕಟ್ಟಕಡೆಯ ವ್ಯಕ್ತಿ ಹಾಗೂ ಸಮಾಜದ ಏಳಿಗೆಗೆ ಶ್ರಮಿಸುವ ಪಕ್ಷ. ಧೀಮಂತ ನಾಯಕ ಮೋದಿಯವರು ವಸುದೈವ ಕುಟುಂಬಕಂ ಅನ್ನುವ ನಾಣ್ಣುಡಿಯೊಂದಿಗೆ ದೇಶ ಮುನ್ನಡೆಸುತ್ತಿದ್ದಾರೆ. ಅವರ ಕೈ ಬಲಪಡಿಸಲು ಸರ್ವ ಸಮಾಜದ ನಾಯಕರು, ಈ ಭಾಗದ ಸಂಸದರು ಪ್ರಹ್ಲಾದ ಜೋಶಿಯವರನ್ನ ನಾಲ್ಕು ಲಕ್ಷ ಮತಗಳಿಂದ ಗೆಲ್ಲಿಸಿ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಲು ತಾವೆಲ್ಲ ಸಹಕರಿಸಬೇಕು. ತಮ್ಮ ಅತ್ಯಮೂಲ್ಯ ಮತವನ್ನ ಬಿಜೆಪಿಗೆ ನೀಡುವಂತೆ ಈರೇಶ್ ಅಂಚಟಗೇರಿ ಅವರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ರಾಕೇಶ್ ದೊಡ್ಮನಿ, ನಾಗರಾಜ್ ಸಣ್ಮನಿ, ನಾಗಮ್ಮನವರ್, ಬಿಡಿ ಪಾಟೀಲ್, ಬಸವರಾಜ್ ಪಳೋಟಿ ಹಾಗೂ ಗುರು ಹಿರಿಯರು, ಯುವಕರು ಉಪಸ್ಥಿತರಿದ್ದರು.